ಸರ್, ಕೊಡಗಿನಲ್ಲಿ ಯಾವುದೋ ಉದ್ದೇಶಗಳನ್ನಿಟ್ಟುಕೊಂಡು ಜಾತ್ಯತೀತವಾಗಿ ನಡೀತಾ ಇದ್ದಂಥ ಈ ಜಿಲ್ಲೆಯಲ್ಲಿ ಜಾತಿಯ ವೈಷಮ್ಯ ದಿನದಿಂದ ದಿನಕ್ಕೆ ಮುನ್ನುಗ್ಗಿ ಬರ್ತಾನೆ ಇದೆ. ತಾವು ತಮ್ಮ ಇಲಾಖೆಯಿಂದಲೂ ಪೊಲೀಸ್ ಇಲಾಖೆಯಿಂದಲೂ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಿ ಶಾಂತ ರೀತಿಯಲ್ಲಿ ನಡೀಲಿಕ್ಕೆ ಅಂತೇಳಿ. ಬಟ್ ನಾವು ಸಹಿತ ಕೊಡಗಿನ ಗೌಡರು ಆದ ನಾವು ಪ್ರತಿಯೊಂದು ವಿಷಯದಲ್ಲಿಯೂ ಶಾಂತಿಯಿಂದ ಹೆಜ್ಜೆ ಇಟ್ಟಿದ್ದೀವಿ. ಇವತ್ತು ಐತಿಹಾಸಿಕವಾಗಿ ಇಡೀ ಕೊಡಗಿನ ಜನತೆಗೆ ನಮ್ಮ ಇಡೀ ಜನಾಂಗದ ಇತಿಹಾಸವನ್ನ ತಿರುಚಿ ವಿಡಿಯೋಗಳಲ್ಲಿ ಪೊನ್ನಂಪೇಟೆಯಲ್ಲಿ ಬಿಟ್ಟಂತಹ ಕೆಲವು ದುಷ್ಕರ್ಮಿಗಳ ವಿರುದ್ಧ ನಮ್ಮ ಪ್ರತಿಭಟನೆಯ ಹೊರತಾಗಿ ಯಾವುದೇ ಜಾತಿಯ ವಿರುದ್ಧ ಅಲ್ಲ ಸರ್. ತಾವು ದಯವಿಟ್ಟು ನಮ್ಮ ಈ ಪ್ರತಿಭಟನೆಯ ಒಂದು ಮನವಿಯನ್ನು ತಮಗೆ ಕೊಡ್ತಾ ಇದ್ದೀವಿ. ತಾವು ಪೊನ್ನಂಪೇಟೆಯಲ್ಲಿ ನಡೆದಂತಹ ವಿಡಿಯೋ ನಡೆಸಿದಂತಹ ಒಂದು ಏಳು ಮಂದಿ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಯಾವುದಕ್ಕೆ ಈ ಸಂಘಟನೆ ಒಂದು ಇದಕ್ಕೆ ಕುಮ್ಮಕ್ಕು ನೀಡುತ್ತಿದೆ ಅಂತವರದರ ಒಂದು ಈ ಜಿಲ್ಲೆಯಿಂದ ಅದನ್ನು ನಿಷೇಧಿಸುವಂತ ಒಂದು ಕ್ರಮ ಕೈಗೊಳ್ಳಬೇಕು ಅಂತೇಳಿ ವಿನಂತಿಸುತ್ತಾ ನಮ್ಮ ಮನವಿಯನ್ನ ನೀಡ್ತಾ ಇದ್ದೀವಿ ಸರ್.
ಮೊದಲಿಗೆ ನಮ್ಮ ಅರೆಭಾಷಿಕ ಗೌಡ ಜನಾಂಗದವರನ್ನು ನಾಚಪ್ಪ ಮತ್ತು ಆತನ ಸಂಗಡಿಗರು ವಲಸಿಗರಿಗೆಂದು ಅಪಪ್ರಚಾರ ಮಾಡಿ ನಿರಂತರವಾಗಿ ನಡೆಸುತ್ತಿರುವ ನಿಂದನೆ, ಆಕ್ಷೇಪಾರ್ಹ ಪದಬಳಕೆ ಹಾಗೂ ಪ್ರಚೋದನೆಗಳನ್ನು ಕೂಡಲೇ ನಿಲ್ಲಿಸುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೇಳಿಕೊಳ್ತೇವೆ. ಅದರಂತೆ ಆರೋ ಆರೋಪಿತ ಎನ್ ಯು ನಾಚಪ್ಪನನ್ನು ಕೂಡಲೇ ಬಂಧಿಸಿ ಕಾನೂನಿನ ಪರಿಧಿಗೆ ತರಬೇಕು ಅಂತ ಕೇಳಿಕೊಳ್ತೇವೆ. ಅದೇ ರೀತಿ ಗೌಡ ಸಮುದಾಯವನ್ನು ನಿಂದಿಸಿ ಪ್ರಚೋದನಾತ್ಮಕವಾಗಿ ಮಾತನಾಡುವ ಸಿ ಎನ್ ಸಿಯ ಏಳು ಬೆಂಬಲಿಗರ ವಿರುದ್ಧ ಕೂಡಲೇ ಮೊಕದ್ದಮೆ ದಾಖಲಿಸಿ ಅವರನ್ನು ಕೂಡ ಬಂಧಿಸಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತಿದ್ದೇವೆ. ಅದೇ ರೀತಿ ಇನ್ನು ಮುಂದೆ ಗೌಡ ಜನಾಂಗದವರ ವಿರುದ್ಧ ಅವಹೇಳನಕಾರಿ ಹಾಗೂ ಜನಾಂಗದ ನಿಂದನೆ ಮಾಡಿದ್ದಲ್ಲಿ ಅಂತಹವರ ವಿರುದ್ಧ ಪೊಲೀಸ್ ಇಲಾಖೆಯು ಸ್ವಯಂ ಪ್ರೇರಿತ ಕಾನೂನು ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ. ಅದೇ ರೀತಿ ಸಿ ಎನ್ ಸಿಯ ನಾಯಕ ಮತ್ತು ಆತನ ಸಂಗಡಿಗರು ಯುವ ಪೀಳಿಗೆಗೆ ಪ್ರಚೋದನೆ ಮತ್ತು ದ್ವೇಷ ಪಾಠ ಮಾಡುವುದನ್ನು ನಿಲ್ಲಿಸಬೇಕು ಅಂತೇಳಿ ಈ ಮುಖಾಂತರ ನಾವು ಜಿಲ್ಲಾಧಿಕಾರಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿ ಮುಖ್ಯವಾಗಿ ಕೆಲವರು ಮೌಖಿಕ ಸಂದೇಶಗಳನ್ನು ಸಾರ್ವಜನಿಕವಾಗಿ ಹರಿಬಿಟ್ಟು ನಾಚಪ್ಪನನ್ನು ಬಂಧಿಸಿದರೆ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದು ಪೊಲೀಸ್ ವ್ಯವಸ್ಥೆಗೆ ಬೆದರಿಕೆ ಒಡ್ಡಿರುವುದರ ವಿರುದ್ಧ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಕೇಳಿಕೊಳ್ತೇವೆ.
ಅದೇ ರೀತಿ ಒಂದು ಸಿ ಎನ್ ಸಿ ನಾಚಪ್ಪ ಆಗಿರ್ಬೋದು, ಅವನ ಒಂದು ಸಂಘದ ಮೇಲೆ ಸರ್ಕಾರದಿಂದ ತೀವ್ರ ತರದ ಒಂದು ತನಿಖೆ ನಡೆದು ಅವನಿಗೆ ಹಣಕಾಸಿನ ಸಹಾಯ ಎಲ್ಲಿಂದ ಫಂಡಿಂಗ್ ಮಾಡ್ತಾ ಇದ್ದಾರೆ, ಈ ಎಲ್ಲ ವಿಚಾರವನ್ನು ತನಿಖೆ ಸಮಗ್ರ ತನಿಖೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೂ ಹಾಗೂ ಜಿಲ್ಲಾಧಿಕಾರಿಗೆ ಕೇಳಿಕೊಳ್ತಿದ್ದೇವೆ. ಅದೇ ರೀತಿ ಎಲ್ಲಕ್ಕಿಂತ ಮಿಗಿಲಾಗಿ ಸಿ ಎನ್ ಸಿ ಒಂದು ರಾಷ್ಟ್ರದ ಒಂದು ದ್ವೇಷ ರೂಪದಲ್ಲಿರುವಂಥ ಕೆಲವೊಂದು ಸಂಘಟನೆಯನ್ನು, ದುಷ್ಟ ಸಂಸ್ಥೆಯನ್ನು ನಿಷೇಧಿಸಬೇಕು ಅಂತೇಳಿ ಈ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಮಾಡಿಕೊಳ್ಳುತ್ತಿದ್ದೇವೆ. ಹಾಗೆ ಈ ಮನವಿಯನ್ನು ಜಿಲ್ಲಾಧಿಕಾರಿಗೆ ಈ ಮುಖಾಂತರ ಯುವ ವೇದಿಕೆ ಮುಖಾಂತರ ಹಸ್ತಾಂತರಿಸುತ್ತಿದ್ದೇವೆ.
ನಾವುಗಳು ಇದೇ ಪ್ರಾರಂಭವಾಗಿ ಇದೊಂದು ಹೋರಾಟನ ಮಾಡ್ತಾ ಇದೀವಿ. ಇದೇ ರೀತಿ ನಮ್ಮ ಜನಾಂಗಕ್ಕೆ ನಿಂದನೆಗಳಾಗ್ಲಿ, ನಮ್ಮ ಮೇಲೆ ಯಾವುದೇ ರೀತಿಯ ಒಂದು ಗುರಿ ಇಟ್ಕೊಂಡು ಮಾಡೋದಾದ್ರೆ ನಮ್ಮ ಎಲ್ಲ ಜನಾಂಗದವರು ಇಲ್ಲಿ ಬಂದು ಸೇರಿದ್ದಾರೆ. ಎಲ್ಲರ ಮನವಿ ನಿಮಗೆ ಅದೊಂದೇ ಇರೋದು. ನಾವು ಪ್ರತಿ ಕ್ಷಣದಲ್ಲೂ ನಾವು ಹೋರಾಟಕ್ಕೆ ತಯಾರಾಗಿರ್ತೀವಿ ಸರ್. ದಯವಿಟ್ಟು ನಮಗೆ ಸ್ಪಂದನೆ ಕೊಡಿ. ನಮ್ಮ ಜನಾಂಗದ ಅಳಿವು ಉಳಿಗೆಗೆ ಜಿಲ್ಲಾಧಿಕಾರಿ ಮತ್ತು ಸರ್ಕಾರ ಎಲ್ಲರೂ ನಮಗೆ ಸ್ಪಂದಿಸಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದೀವಿ.
ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಒಂದಷ್ಟು ಪ್ರೋತ್ಸಾಹಿಸಿ ನಮಗೆ ನ್ಯಾಯ ಸಿಗಲಿ ಅಂತ ಹೇಳುವಂಥದ್ದು ನಿಮ್ಮ ಧ್ಯೇಯವಾಗಿರಲಿ.
ಈಗ ಶಾಂತಿಯೇ ತಾವುಗಳು ಎಲ್ಲ ಕಾಪಾಡ್ತೀರಾ ಅಂತ ನಮಗೆ ಭರವಸೆ ಇತ್ತು, ಮತ್ತು ಅದು ನೀವು ತೋರಿಸಿದ್ದೀರ ಅಂತ ತಮ್ಮೆಲ್ಲರಿಗೆ ಧನ್ಯವಾದಗಳು. ಮತ್ತು ಇವತ್ತು ಈಗ ಮನವಿ ಪತ್ರ ಮೂಲಕ ಎಲ್ಲ ಬೇಡಿಕೆಗಳು ಕೂಡ ಬಂದಿದೆ, ಅದು ಪರಿಗಣಿಸಿ ಕಾನೂನು ರೀತಿಯಾಗಿ ಮತ್ತು ಈಗ ಕೊಡಗುನಲ್ಲಿ ಎಲ್ಲ ಶಾಂತಿ ನಾವು ಕಾಪಾಡಬೇಕಂತ ಅದೇ ಹಿತಲ್ಲಿ ನಾವು ಸೂಕ್ತ ಕ್ರಮ ತಗೊಳ್ತೀವಿ.